ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ಕನ್ನಡ ವ್ಯಾಕರಣ ಬಗ್ಗೆ ಅಭ್ಯಾಸ ಮಾಡೋಣ. ವ್ಯಾಕರಣಗಳಲ್ಲಿ ನಾಮಪದಗಳ ಬಗ್ಗೆ ಅಭ್ಯಾಸ ಮಾಡೋಣ. ನಾಮ ಎಂದರೆ ನಾವು ಪ್ರಕೃತಿ. ಈ ನಾಮ ಪ್ರಕೃತಿಗಳಿಗೆ ಪ್ರತ್ಯಯಗಳಿಗೆ ಪ್ರತ್ಯಯಗಳು ಸೇರಿ ನಾಮಪದಗಳಾಗಿರುತ್ತವೆ. ಶಬ್ದಗಳ ಮೂಲಕ ಮೂಲರೂಪ ಪ್ರಕೃತಿ ಎನಿಸುತ್ತದೆ. ನಾಮ ಪ್ರಕೃತಿ ಎಂದರೆ ನಾಮಪದ ಮೂಲರೂಪವಾಗಿದ್ದು ಯಾವ ಶಬ್ದವು ಕ್ರಿಯೆಯು ಅರ್ಥವನ್ನು ಕೊಡುವು ಕೊಡುವುದಿಲ್ಲವೋ ಅದು ನಾಮ ಪ್ರಕೃತಿ ಎನಿಸಿಕೊಳ್ಳುತ್ತದೆ. ಉದಾಹರಣೆ ಜಲ ಜಲ, ಮಠ, ಮರ, ಬಳಪ. ಎರಡನೇದು ಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರಿ ಪದಗಳಾಗಿರುತ್ತವೆ. ಪ್ರಕೃತಿ ಎಂದರೆ ಶಬ್ದದ ಮೂಲ ರೂಪ. ಇವುಗಳಿಗೆ ಪ್ರತ್ಯಯಗಳು ಸೇರಿ ಸೇರಿಸುವ ಸೇರಿಸುವಾಗ ಅವು ಶಬ್ದಗಳಾಗುತ್ತವೆ. ನಂತರ ನಾಮಪದಗಳೊಂದಿಗೆ ಅಂಟಿಕೊಳ್ಳುವ ಪ್ರತ್ಯಯಗಳನ್ನು ನಾಮವಿಭಕ್ತಿಯ ಪ್ರತ್ಯಯಗಳೆಂದು ಕರೆಯುತ್ತಾರೆ. ನಾಮ ಪ್ರಕೃತಿಗಳು ಒಂದನೇದಾಗಿ ನಾಮ ಪ್ರತಿ ಪ್ರಕೃತಿಗಳು ಅಥವಾ ನಾಮವಾಚಕ ಪ್ರಕೃತಿ. ನಾಮ ಪ್ರಕೃತಿಯು ನಾಮ ಅಥವಾ ವ್ಯಕ್ತಿ ಅಥವಾ ವಸ್ತುವನ್ನು ಸೂಚಿಸುವ ಸೂಚಿಸುವ ಶಬ್ದವಾಗಿದೆ. ಇದರಲ್ಲಿ ಗುಂಪುಗಳಾಗಿವೆ ಗುಂಪುಗಳಾಗಿ ವಿಂಗಡಣೆ ಮಾಡಲಾಗಿದೆ. ಹೇಗೆಂದರೆ ವಸ್ತುವಾಚಕ. ವಸ್ತುವಾಚಕ ಎಂದರೇನು? ವಸ್ತುಗಳ ಹೆಸರುಗಳನ್ನು ಹೇಳುವ ಶಬ್ದಗಳಿಗೆ ವಸ್ತುವಾಚಕಗಳೆನ್ನುವರು. ವಸ್ತುವಾಚಕಗಳೆನಿಸು ಕರೆಯುತ್ತಾರೆಂದು ಕರೆಯುತ್ತಾರೆ. ಉದಾಹರಣೆ ಬೆಟ್ಟ, ಪರ್ವತ, ಕಟ್ಟಿಗೆ, ಮಣ್ಣು.
ಇದರಲ್ಲಿ ಚೇತನ ಮತ್ತು ಅಚೇತನವುಳ್ಳ ವಸ್ತುಗಳು ಯಾವುದೆಂದರೆ ಚೈತನ್ಯ ಜೀವ ಇದೆ. ಚೇತನವುಳ್ಳ ವಸ್ತುಗಳು ಅಂದರೆ ಮನುಷ್ಯ, ಎತ್ತು, ನಾಯಿ ಇತ್ಯಾದಿ. ನಂತರ ಅಚೇತನ್ಯವುಳ್ಳ ವಸ್ತುಗಳು ಯಾವುದೆಂದರೆ ಚೇತನರಹಿತ ಅಂದರೆ ನಿರ್ಜೀವ ವಸ್ತುಗಳಾದ ಯಾವಿರ್ಬೋದು? ಕಟ್ಟಿಗೆ, ನೆಲ, ಮಣ್ಣು, ಕಾಯಿ ಹೀಗೆ. ನಂತರ ವಸ್ತುವಾಚಕ ನಾಮಪದಗಳಲ್ಲಿ ಮೂರು ಪ್ರಕಾರಗಳನ್ನು ನಾವು ನೋಡ್ತಾ ಇದ್ದೀವಿ. ಒಂದನೇದಾಗಿ ರೂಢನಾಮ, ಅಂಕಿತನಾಮ, ಇನ್ನೊಂದು ಅನ್ವರ್ಥಕ ನಾಮ. ಮೊದಲನೇದಾಗಿ ರೂಢನಾಮ ಎಂದರೇನು? ರೂಢ ರೂಢಿಯಿಂದ ಬಂದ ವಸ್ತುಗಳ ಹೆಸರುಗಳು ರೂಢನಾಮಗಳಾಗಿವೆ. ನದಿ ಉದಾಹರಣೆ ನೋಡ್ಬೋದು. ನದಿ, ಪರ್ವತ, ಬೆಟ್ಟ, ಕಲ್ಲು, ಮನುಷ್ಯ, ಹೆಂಗಸು, ಹೀಗೆ ಇವು ರೂಢನಾಮಗಳು. ನಂತರ ಅಂಕಿತನಾಮ ಅಂದರೆ ವ್ಯವಹಾರಕ್ಕೆ ತಕ್ಕಂತೆ ಇಟ್ಟ ಹೆಸರುಗಳಿಗೆ ಅಂಕಿತನಾಮ ಅಂತ ಕರೆಯಲಾಗುತ್ತೆ. ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟ ಇಟ್ಟುಕೊಂಡ ಹೆಸರುಗಳಾಗಿವೆ ಅವು. ಅವುಗಳಿಗೆ ಅಂಕಿತನಾಮ ಎಂದು ಕರೆಯುತ್ತಾರೆ ಎನ್ನುತ್ತಾರೆ. ಉದಾಹರಣೆ ಶಂಕರ, ರಾಘವೇಂದ್ರ, ಬ್ರಹ್ಮಪುತ್ರ, ಹುಬ್ಬಳ್ಳಿ, ಪಚ್ಚಾಪುರ ಹೀಗೆ. ನಂತರ ಅನ್ವರ್ಥಕ ನಾಮ ಎಂದರೇನು? ಅನ್ವರ್ಥಕ ನಾಮ ಎಂದರೆ ವಸ್ತುವಿನ ಗುಣಕ್ಕೆ ವಸ್ತುವಿನ ಗುಣಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳು ಅನ್ವರ್ಥಕ ನಾಮಗಳೆನಿಸುವವು ಅಥವಾ ಅನ್ವರ್ಥಕ ನಾಮ ಎಂದು ಕರೆಯುತ್ತಾರೆ. ಉದಾಹರಣೆ ನೋಡ್ಬೋದು, ವ್ಯಾಪಾರಿ, ಪಂಡಿತ, ವ್ಯಾಕರಣಿ, ವೈಣಿಕ, ಯೋಗಿ, ಕುಂಟ, ಕುರುಡ, ಹೀಗೆ ಮೂಗ, ಹೀಗೆ ಇಟ್ಟಂಥ ಅಂದರೆ ಗುಣಕ್ಕಿಟ್ಟಂಥ ಹೆಸರುಗಳಿಗೆ ಅನ್ವರ್ಥಕ ನಾಮ ಎಂದು ಕರೆಯಲಾಗುತ್ತೆ. ಇಲ್ಲಿವರೆಗೆ ನಾವು ನಾಮಪದ ಪದ ಎಂದರೇನು, ವಸ್ತುವಾಚಕ ಎಂದರೇನು, ಅವುಗಳ ಉದಾಹರಣೆ ಜೊತೆ ನಾವು ನೋಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಗುಣವಾಚಕದ ಬಗ್ಗೆ ಅಭ್ಯಾಸ ಮಾಡೋಣ. ಇದು ತಮಗಿಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ಇದು ವೀಕ್ಷಣೆ ಮಾಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.